ನೀವು ಪತ್ರಕರ್ತರಾಗೋ ಆಸೆ ಇದೆಯಾ? ಹಾಗಿದ್ರೆ ನಮ್ಮ ಆನ್ಲೈನ್ ಜರ್ನಲಿಸಂ ಕೋರ್ಸ್ ನಿಮಗೆ ಯೂಸ್ ಆಗ್ಬೋದು. ಇದು ಅನ್ ಅಕಾಡೆಮಿಯ ಗ್ರಾಫಿ ಪ್ಲಾಟ್ಫಾರ್ಮ್ನಲ್ಲಿ 5 ಸ್ಟಾರ್ ರೇಟೆಡ್ ಕೋರ್ಸ್. ಯಾವುದೇ ಡಿಗ್ರಿ ಮಾಡಿರುವವರು, ಮಾಡ್ತಿರೋರು ಈ ಕೋರ್ಸ್ ಮೂಲಕ ಜರ್ನಲಿಸಂನ ಆಳ ಅಗಲ ತಿಳ್ಕೋಬಹುದು. ಜರ್ನಲಿಸಂ ಡಿಗ್ರಿಯನ್ನೇ ಮಾಡಿರೋರು, ಮಾಡ್ತಿರೋರು ಈ ಕೋರ್ಸ್ ಮಾಡಿದ್ರೆ ಇನ್ನಷ್ಟು ಕ್ಲಾರಿಟಿ ಪಡಿಬೋದು. ನಿಮಗೂ ಕೋರ್ಸ್ ಜಾಯಿನ್ ಆಗೋಕೆ ಆಸಕ್ತಿ ಇದ್ರೆ ವಿಡಿಯೋ ಕೆಳಗೆ ಡಿಸ್ಕ್ರಿಪ್ಷನ್ ಅಲ್ಲಿ ಹಾಗೂ ಕಾಮೆಂಟ್ ಸೆಕ್ಷನ್ ಅಲ್ಲಿ ಟಾಪ್ ಕಾಮೆಂಟ್ನಲ್ಲಿ ನಿಮಗೆ ಲಿಂಕ್ ಸಿಗತ್ತೆ. ಅದರ ಮೇಲೆ ಕ್ಲಿಕ್ ಮಾಡೋ ಮೂಲಕ ವೆಬ್ಸೈಟ್ಗೆ ಹೋಗಿ ಕೋರ್ಸ್ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ನೀವು ಪಡಿಬೋದು, ಜಾಯಿನ್ ಕೂಡ ಆಗ್ಬೋದು. ಸ್ನೇಹಿತರೆ, ಬರೀ ನಾಯಿ ಮಾಂಸ, ನಾಯಿ ಮಾಂಸ, ನಾಯಿ ಮಾಂಸ ಕರ್ನಾಟಕದಲ್ಲಿ, ಅದರಲ್ಲೂ ಕೂಡ Bengaluru ಲ್ಲಿ ಜನರನ್ನ ಬೆಚ್ಚಿ ಬೀಳಿಸಿದೆ. ನಾವು ತಿಂದಿದ್ದು ಏನಾಗಾದ್ರೆ, ಅವತ್ತು ತಿಂದಿದ್ದೇನು, ಅಲ್ಲಿ ತಿಂದಿದ್ದೇನು ಅಂತ ಗಾಬರಿ ಬಿದ್ದಿದ್ದಾರೆ.
ಬೌ ಬೌ ಬಿರಿಯಾನಿ ಅದ್ ಹೆಂಗೈತೋ ಏನೋ.
ಕುರಿ ಮಾಂಸ, Mutton ಅಂತ ನಾಯಿ ಮಾಂಸವನ್ನು ಕೊಡ್ತಾ ಇದ್ದಾರೆ. ರಾಜಸ್ಥಾನದಿಂದ ನಾಯಿ ಮಾಂಸ ಒದಗಿಸ್ತಿದ್ದಾರೆ ಅನ್ನೋ ಆರೋಪ ಕೋಲಾಹಲ ಕಾರಣ ಆಗಿದೆ. ಬಿರಿಯಾನಿ ಪ್ರಿಯರು, ತುಂಡು ಪ್ರಿಯರು, ಚಾಪ್ಸ್ ಪ್ರಿಯರು, ಬೇರೆ ಬೇರೆ ಥರದ ಮಾಂಸಾಹಾರ ಪ್ರಿಯರಿಗೆ ಗಾಬರಿಯಾಗಿದೆ. ಈಗ ಕೆಲವರಿಗೆಲ್ಲ ಕನ್ನಡದ ಒಂದು ಹಳೆಯ ಸಿನಿಮಾ ಇದೆಯಲ್ಲ ಜಗ್ಗೇಶ್ ಅವ್ರದ್ದು, ಅದರಲ್ಲಿ ಜಗ್ಗೇಶ್ ಅವರಿಗೆ ಬರೋ ತೇಗು, ಬಿಕ್ಕಳಿಕೆ, ಆ ಸೌಂಡಲ್ಲಿ ನೆನಪಾಗ್ತಿದೆ. ಯಾಕಂದರೆ Bengaluru ಇನ ಬಹುತೇಕ ರೆಸ್ಟೋರೆಂಟ್ಗಳಿಗೆ ಈ ರೀತಿ ಬರ್ತಾ ಇದ್ದ ಮಾಂಸವೇ ಹೋಗ್ತಿದೆ ಅನ್ನೋ ದೂರು, ಕೂಗು ಕೇಳಿಬರ್ತಾ ಇದೆ. ಸಾಕಷ್ಟು ಅಧಿಕಾರಿಗಳು ಇದರಲ್ಲಿ ಶಾಮೀಲಾಗಿದ್ದಾರೆ ಅನ್ನೋ ಆರೋಪಗಳನ್ನೆಲ್ಲ ಮಾಡಲಾಗ್ತಾ ಇದೆ. ಹಾಗಿದ್ರೆ ನಿಜಕ್ಕೂ ಈ ಪ್ರಕರಣದಲ್ಲಿ ಆಗಿರೋದೇನು, ಇದು ಬೆಳಕಿಗೆ ಬಂದಿದೆ ಹೇಗೆ? ಅಸಲಿಗೆ ನಾಯಿಯನ್ನ ಮಾಂಸಕ್ಕಾಗಿ ಬಳಸೋದು ಅಪರಾಧನ? ಈ ಕುರಿತು ಕಾನೂನು ಏನು ಹೇಳುತ್ತೆ ಎಲ್ಲವನ್ನ ಈ ವಿಡಿಯೋದಲ್ಲಿ ಕ್ವಿಕ್ ಆಗಿ ನೋಡ್ತಾ ಹೋಗೋಣ, ಕಡೆ ತನಕ ಮಿಸ್ ಮಾಡದೆ ನೋಡಿ. ಏನಿದು ಪ್ರಕರಣ ಸ್ನೇಹಿತರೆ? ಶುಕ್ರವಾರ ಸಂಜೆ ಇದ್ದಕ್ಕಿದ್ದ ಹಾಗೆ ಒಂದು ಸುದ್ದಿ ಬಂತು. ರಾಜಸ್ಥಾನದ Jaipur ದಿಂದ ಮಾಂಸ ಸರಬರಾಜು ಮಾಡಲಾಗ್ತಾ ಇದೆ. ಅದು ಮಾಮೂಲಿ ಮಾಂಸ ಅಲ್ಲ, ಅದು ತಿನ್ನೋಕೆ ಯೋಗ್ಯವಾಗಿಲ್ಲ. ಅಲ್ಲಿ Mutton ಅಂತ ಹೇಳಿ ನಾಯಿ ಮಾಂಸವನ್ನ ಕೊಡಲಾಗಿದೆ. ಇದನ್ನೆಲ್ಲ ಅಕ್ರಮವಾಗಿ ಸರಬರಾಜು ಮಾಡ್ತಿದ್ದಾರೆ ಅನ್ನೋ ಆರೋಪ ಕೇಳಿಬಂತು. ಇದಕ್ಕೆ ಸಂಬಂಧಪಟ್ಟಂತೆ Puneet Kerehalli ಅನ್ನೋ ವ್ಯಕ್ತಿ ಮತ್ತು ಅವರ ಟೀಮ್ ರಾಜಸ್ಥಾನದಿಂದ ಬಂದ ಆ ಮಾಂಸದ ಬಾಕ್ಸ್ಗಳನ್ನು ಮೆಜೆಸ್ಟಿಕ್ ರೈಲ್ವೆ ಸ್ಟೇಷನ್ನಲ್ಲಿ ಬ್ಲಾಕ್ ಮಾಡಿದ್ರು, ತಡೆ ಹಿಡಿದ್ರು. ಅಂದಹಾಗೆ ಈಗ ಸಿಗ್ತಿರೋ ಮಾಹಿತಿ ಪ್ರಕಾರ ಸುಮಾರು 90 ಬಾಕ್ಸ್ಗಳಲ್ಲಿ ಮಾಂಸ ಇದೆ ಅಂತ ಹೇಳಲಾಗ್ತಿದೆ. ಸುಮಾರು 2000 ಕೆಜಿ ಮಾಂಸ ಇದ್ದು Bengaluru ಮತ್ತು Jaipur ಎಕ್ಸ್ಪ್ರೆಸ್ನಲ್ಲಿ ಇದನ್ನು ಸಾಗಾಟ ಮಾಡಲಾಗ್ತಾ ಇತ್ತು ಅನ್ನೋದು ಗೊತ್ತಾಗಿದೆ. ಹೀಗಾಗಿ Puneet Kerehalli ಅನ್ನೋ ವ್ಯಕ್ತಿ ಮತ್ತು Abdul Razzaq ಅನ್ನೋ ವ್ಯಕ್ತಿ, ಇವರಿಬ್ಬರ ತಂಡಕ್ಕೆ ಇದಕ್ಕೆ ಸಂಬಂಧಪಟ್ಟಂತೆ ವಾಗ್ವಾದ ನಡೀತು. ಯಾಕಂದ್ರೆ ಈ ಮಾಂಸ ಮಾರಾಟ ಮಾಡ್ತಿರೋರು Abdul Razzaq ಮತ್ತು ಆಪ್ತರು ಅನ್ನೋ ವಿಚಾರಗಳನ್ನ ಈಗ ಮಾಧ್ಯಮಗಳು ವರದಿ ಮಾಡ್ತಿವೆ. ಆದರೆ ನಾಯಿ ಮಾಂಸ ಆರೋಪವನ್ನು ನಿರಾಕರಣೆ ಮಾಡಿರೋ Abdul Razzaq ಅನ್ನೋ ವ್ಯಕ್ತಿ 2 ದಿನಕ್ಕೆ ಒಂದು ಸಲ Jaipur ನಿಂದ Bengaluru ಇಗೆ ಕುರಿ ಮಾಂಸ ಬರುತ್ತೆ. ಇವತ್ತು 2000 ಕೆಜಿ ಮಾಂಸ ಬಂದಿದೆ. 12 ವರ್ಷಗಳಿಂದ ಈ ವ್ಯಾಪಾರ ನಡೀತಾ ಇದೆ. ರಾಜಸ್ಥಾನ ಕುರಿಗಳಿಗೆ ಬಾಲ ಇದೇ ರೀತಿ ಇರುತ್ತೆ, ಅದನ್ನು ನಾಯಿ ಅಂತ ಹೇಳ್ತಿದ್ದಾರೆ. ಯಾವುದೇ ಆಹಾರ ಇಲಾಖೆ ಬಂದು ಚೆಕ್ ಮಾಡಲಿ, Puneet Kerehalli ವಿರುದ್ಧ ದೂರು ಕೊಡ್ತೀನಿ ನಾನು ಅಂತ ತಮ್ಮ ಮೇಲೆ ಬಂದಿರೋ ಆರೋಪಗಳನ್ನು ಅವರು ನಿರಾಕರಣೆ ಮಾಡಿದ್ದಾರೆ. ಜೊತೆಗೆ ಇದೇನು ಅಕ್ರಮ ಅಲ್ಲ, ಇದಕ್ಕೆ ಲೈಸೆನ್ಸ್ ಪಡ್ಕೊಂಡೇ ಮಾಡ್ತಾ ಇದ್ದೀವಿ ಅಂತ ಅವ್ರು ಹೇಳ್ತಿದ್ದಾರೆ.
ಆದರೆ ದೂರುದಾರರು ಏನು ಹೇಳ್ತಾ ಇದ್ದಾರೆ, Puneet Kerehalli ಆ್ಯಂಡ್ ಟೀಮ್ ಏನು ಹೇಳ್ತಾ ಇದೆ ಅಂದರೆ, ಇದು ಈಗಿನ ವಿಚಾರ ಅಲ್ಲ, ತುಂಬ ದಿನಗಳಿಂದ ಇದು ನಡೀತಾ ಇದೆ, ನಾವು ಇದ್ರ ಬಗ್ಗೆ ಮಾಹಿತಿ ಕಲೆ ಹಾಕಿನೇ ನಾವು ರೇಡ್ ಮಾಡಿ ಹಿಡಿದು ಬಿಟ್ವಿ ಅಂತ Puneet Kerehalli ಆ್ಯಂಡ್ ಟೀಮ್ ಹೇಳ್ತಾ ಇದೆ. ಗೊತ್ತಾಗಿದ್ದು ಹೇಗೆ? ದೂರುದಾರ ಎಲಾಲ್ ಅಹಮದ್ ಅನ್ನೋರು ಈ ಕುರಿತು ಮಾಹಿತಿಯನ್ನು ಹಂಚಿಕೊಂಡಿದ್ದಾರೆ. ನಾನು ರೆಸ್ಟೋರೆಂಟ್ ಒಂದಕ್ಕೆ ಹೋದೆ, ಅಲ್ಲಿ ಮಾಂಸವನ್ನು ಕೊಟ್ಟರು, ಆಮೇಲೆ ಅದನ್ನು ತಿನ್ನಕ್ಕಾಗಲ್ಲ ಅಂತ ಗೊತ್ತಾಯಿತು. ಆಮೇಲೆ ಅನುಮಾನ ಬಂದು ಇದರ ಜಾಲ ಹುಡ್ಕೊಂಡು ಹೋದ್ವಿ, ಇದನ್ನು ಯಾರು ಯಾರಿಗೆ ತಂದು ಕೊಡ್ತಿದ್ದಾರೆ ಅನ್ನೋದೆಲ್ಲ ಹುಡುಕ್ತಾ ಹೋದ್ವಿ. ಅವಾಗ ಇದೆಲ್ಲ ಗೊತ್ತಾಗ್ತಾ ಬಂತು. ಆ ಬಾಲಗಳನ್ನು ನೋಡಿದ್ರೆ ಯಾರಿಗಾದರೂ ಗೊತ್ತಾಗತ್ತೆ, ಹಾಗಾಗಿ ನಾವು ದೂರು ಕೊಟ್ವಿ ಅಂತ ಅವ್ರು ಹೇಳ್ಕೊಂಡಿದ್ದಾರೆ. ಅಷ್ಟೇ ಅಲ್ಲ, ಈ ಶಂಕಿತ ದಂಧೆಯಲ್ಲಿ ಸರ್ಕಾರಿ ಅಧಿಕಾರಿಗಳು ಕೂಡ ಭಾಗಿಯಾಗಿದ್ದಾರೆ ಅನ್ನೋ ಸ್ಫೋಟಕ ಆರೋಪವನ್ನು ಕೂಡ ಮಾಡಿದ್ದಾರೆ. ನಾವು DK Shivakumar ಅವರ ಮನೆಯಿಂದ ಲೆಟರ್ ಬರ್ಸ್ಕೊಂಡು ಬಂದು BBMP health ಕಮಿಷನರ್ಗೆ ಕೊಟ್ವಿ. ಆದರೆ ಜಾಯಿಂಟ್ ಡೈರೆಕ್ಟರ್ ರವಿ ಅನ್ನೋರು ಕಂಪ್ಲೇಂಟನ್ನು ನಮ್ಮ ಹತ್ರ ತಗೊಂಡು Abdul Razzaq ಅನ್ನೋ ವ್ಯಕ್ತಿಯನ್ನು ಕರೆಸ್ಕೊಂಡು ಸೆಟಲ್ಮೆಂಟ್ ಮಾಡಿಕೊಂಡ್ರು ಅಂತ ಆರೋಪವನ್ನು ಇವ್ರು ಮಾಡಿದ್ದಾರೆ. ಪ್ರತಿಯೊಬ್ಬ ಅಧಿಕಾರಿ ಕೂಡ ತಿಂಗಳು ತಿಂಗಳು ಹಣ ತಗೊಂಡು ರೋಲ್ ಕಾಲ್ ಮಾಡಿಕೊಂಡು ಈ ಮಾಂಸವನ್ನು ಜನರಿಗೆ ತಿನ್ನಿಸ್ತಾ ಇದ್ದಾರೆ ಅಂತ ಹೇಳಿದ್ದಾರೆ. ಅಷ್ಟೇ ಅಲ್ಲ, ಸುಮಾರು 12 ವರ್ಷಗಳಿಂದ ಈ ದಂಧೆ ನಡೀತಾ ಇದೆ ಅಂತ ಆರೋಪ ಕೇಳಿಬರ್ತಾ ಇದ್ದು, ಕಳೆದ 6 ತಿಂಗಳಿಂದ ಈ ಬಗ್ಗೆ ದೂರು ಕೊಟ್ಟರು ಕೂಡ ಆಹಾರ ಭದ್ರತಾಧಿಕಾರಿಗಳು ಯಾವುದೇ ಕ್ರಮ ತಗೊಂಡಿರಲಿಲ್ಲ ಅಂತ ಸೀರಿಯಸ್ ಆರೋಪಗಳನ್ನು ಈ ದೂರುದಾರೆಲ್ಲ ಸೇರ್ಕೊಂಡು ಮಾಡಿದ್ದಾರೆ. ಅಧಿಕಾರಿಗಳು ಹೇಳಿದ್ದೇನು? ಏನೋ ಈ ನಾಯಿ ಮಾಂಸದ ಆರೋಪ ಕಾಡ್ಗಿಚ್ಚಿನಂತೆ ಹರಡ್ತಾ ಇದ್ದ ಹಾಗೆ ಸ್ಥಳಕ್ಕೆ ಆಹಾರ ಅಧಿಕಾರಿಗಳು ದೌಡಾಯಿಸಿ ಶಂಕಿತ ನಾಯಿ ಮಾಂಸದ ಮಾದರಿಯನ್ನ ತಗೊಂಡು ಹೋಗಿದ್ದಾರೆ. ಈ ಕುರಿತು ಮಾತನಾಡಿರೋ ಅಧಿಕಾರಿಗಳು 4 ಮಾದರಿಯನ್ನು ತಗೊಂಡು ಹೋಗಿದ್ದೀವಿ, ಲ್ಯಾಬ್ನಲ್ಲಿ ಟೆಸ್ಟ್ ಮಾಡಲಾಗುತ್ತೆ, ಮೇಲ್ನೋಟಕ್ಕೆ ಹೈಜಿನ್ ಕಮ್ಮಿ ಇದೆ ಅಂತ ಗೊತ್ತಾಗಿದೆ, ಅಂದರೆ ಕ್ಲೀನ್ ಅಷ್ಟಿಲ್ಲ ಅಂತ ಗೊತ್ತಾಗಿದೆ. ಐಸ್ ಕ್ಯೂಬ್ ಯಾವ ಥರದಂತ ಗೊತ್ತಾಗಬೇಕು, ಯಾಕಂದರೆ ಟೆಂಪ್ರೇಚರ್ ಮೇಂಟೈನ್ ಮಾಡಬೇಕಾಗತ್ತೆ, ಮಾಂಸವನ್ನು ಅಷ್ಟಷ್ಟು ದೂರ ಅಷ್ಟಷ್ಟು ಟೈಮ್ ಸಾಗಿಸಬೇಕು ಅಂತ ಹೇಳಿದ್ರೆ. ಸೊ ಅದನ್ನೆಲ್ಲ ನಾವು ಚೆಕ್ ಮಾಡ್ತಾ ಇದ್ದೀವಿ. 14 ದಿನಕ್ಕೆ ರಿಸಲ್ಟ್ ಬರುತ್ತೆ. ಅನುಮಾನಾಸ್ಪದವಾಗಿ ಇರೋದಕ್ಕೇನೆ ಲ್ಯಾಬ್ಗೆ ತಗೊಂಡು ಹೋಗಿದ್ದೀವಿ. ಸದ್ಯಕ್ಕದು ಕುರಿ ಮಾಂಸ ಥರನೇ ಕಾಣಿಸ್ತಾ ಇದೆ. Mutton ಕಟ್ ಮಾಡಬೇಕಾದ್ರೇ ಕ್ಲೀನಾಗಿ ಸರ್ಟಿಫಿಕೇಟ್ ತಗೊಂಡು ಅವರು ಕಟ್ ಮಾಡಿರ್ತಾರೆ. ಆದರೆ ಅನುಮಾನ ಇರೋದ್ರಿಂದ ಇದನ್ನು ಲ್ಯಾಬಿಗೆ ಕೊಡ್ತೀವಿ ಅಂತ ಹೇಳಿದ್ದಾರೆ. ಇನ್ನೊಂದು ಕಡೆ ರಾಜ್ಯದ ಗೃಹ ಮಂತ್ರಿ ಕೂಡ ಈ ನಾಯಿ ಮಾಂಸ ವಿಚಾರದಲ್ಲಿ ಮಧ್ಯಪ್ರವೇಶ ಮಾಡಬೇಕಾಗಿ ಬಂದಿದೆ. ಪರಮೇಶ್ವರ್ ಅವರು ಮಾತನಾಡಿದ್ದಾರೆ. ಈ ಪ್ರಕರಣದಲ್ಲಿ ಯಾರೇ ತಪ್ಪು ಮಾಡಿದ್ರು ಕೂಡ ಅವರಿಗೆ ಶಿಕ್ಷೆ ಆಗುತ್ತೆ. ಅಧಿಕಾರಿಗಳು ಅದನ್ನು ಹೋಗಿ ಚೆಕ್ ಮಾಡಿದ್ದಾರೆ, ಅದನ್ನು ಲ್ಯಾಬ್ಗೆ ಕಳಿಸ್ಕೊಟ್ಟಿದ್ದೀವಿ. ಒಂದು ವೇಳೆ ಅದು ಕೆಟ್ಟ ಆಹಾರ ಅಥವಾ ನಾಯಿ ಮಾಂಸ ಅಂತ ಬಂದರೆ ಮಾಂಸ ತಂದವರ ವಿರುದ್ಧ ಕ್ರಮ ತಗೊಳ್ತೀವಿ. ಎಲ್ಲ ಸರಿ ಇದೆ ಅಂತ ಹೇಳಿದ್ರೆ ಏನು ಸಮಸ್ಯೆ ಇಲ್ಲ, ಆರೋಪ ಮಾಡಿದ ಇನ್ನೊಂದು ಗುಂಪಿನ ಮೇಲೆ ಕಾನೂನು ಕ್ರಮ ಜರುಗಿಸಲಾಗುತ್ತೆ ಅಂತ ಅವರು ಹೇಳಿದ್ದಾರೆ. ಈ ಮೂಲಕ ರಾಜಸ್ಥಾನದ ಮಾಂಸ ಈಗ ಸರ್ಕಾರದ ಅಂಗಳಕ್ಕೂ ತಲುಪಿದೆ. ಹೋಮ್ ಮಿನಿಸ್ಟರ್ ಕೂಡ ಮಧ್ಯೆ ಬರೋ ರೀತಿ ಆಗಿದೆ. ಜೊತೆಗೆ ಅನೇಕ ಅನುಮಾನಗಳನ್ನು ಕೂಡ ಹುಟ್ಟುಹಾಕಿದೆ. ಹೈಜಿನ್ನ ಪ್ರಶ್ನೆ ಸ್ನೇಹಿತರೆ, ಈ ಮಾಂಸ ನಾಯಿ ಮಾಂಸನ ಕುರಿ ಮಾಂಸನ ಕ್ಲಾರಿಟಿ ಇಲ್ಲ ಈ ಕ್ಷಣಕ್ಕೆ. ಲ್ಯಾಬಿಂದ ರಿಸಲ್ಟ್ ಬರಬೇಕು. ಯಾವುದೇ ಮಾಂಸ ಆಗಿದ್ರೂ ಕೂಡ ತಿನ್ನೋಕೆ ಯೋಗ್ಯನಾ ಅಂತ ಇದ್ರ ಬಗ್ಗೆ, ಅದರ ಹೈಜಿನ್ ಬಗ್ಗೆ ಪ್ರಶ್ನೆಗಳು ಶುರುವಾಗಿದೆ. ಯಾಕಂದ್ರೆ ಮಾಹಿತಿ ಪ್ರಕಾರ ಈ ಮಾಂಸವನ್ನು ರಾಜಸ್ಥಾನದಿಂದ ತಗೊಂಡ್ಬರ್ತಾ ಇದ್ದಾರೆ. ಸೊ ಅಲ್ಲಿಂದ ಇಲ್ಲಿಗೆ ಬರೋಕೆ ರೈಲಲ್ಲಿ ಸುಮಾರು 2-3 ದಿನ ಹಿಡಿಯುತ್ತೆ. ಸೊ ಅದನ್ನ ಗೋಡೌನ್ಗೆ ಹಾಕಿ ಅದನ್ನ ಮತ್ತೆ ಹೋಟೆಲ್ಗೆ ತಂದು ಜನರಿಗೆ ಕೊಡೋ ತನಕ ಮಾಂಸ ಚೆನ್ನಾಗಿರುತ್ತಾ ಅನ್ನೋ ಅನುಮಾನಗಳನ್ನ ವ್ಯಕ್ತಪಡಿಸಲಾಗ್ತಾ ಇದೆ. ಅಷ್ಟೇ ಅಲ್ಲ, ಇದರಲ್ಲೂ ಸಾಕಷ್ಟು ಅಕ್ರಮಗಳು ನಡೀತಾ ಇದೆ ಅನ್ನೋ ಆರೋಪ ದೂರುದಾರರಿಂದ ಬರ್ತಾ ಇದೆ. ಮೊದಲಿಗೆ ಸುಳ್ಳು ಡಾಕ್ಟರ್ ಸರ್ಟಿಫಿಕೇಟ್ ಮಾಡಿಸ್ತಾರೆ, ಆಮೇಲೆ ಮಾಂಸ ಕೆಟ್ಟು ಹೋಗಿದ್ರೆ ವಿನೆಗರ್ನಲ್ಲಿ ಹಾಕಿ ತೊಳೆದು ಆಮೇಲೆ ಹೋಟೆಲ್ಗಳಿಗೆ ಕೊಡ್ತಾರೆ. Bengaluru ಲ್ಲಿ ಸಾಕಷ್ಟು ರೆಸ್ಟೋರೆಂಟ್ಗಳಿಗೆ ಈ ತರದ ಮಾಂಸ ಹೋಗುತ್ತೆ, ಹೆಲ್ದಿ ಅಲ್ಲದ ಮಾಂಸ ಹೋಗುತ್ತೆ ಅನ್ನೋ ದೂರುಗಳನ್ನ ಈಗ ವ್ಯಕ್ತಪಡಿಸಲಾಗ್ತಾ ಇದೆ. ಸೊ ಈ ವಿಚಾರಕ್ಕೆ ಜಾಸ್ತಿ ಆತಂಕ ಹುಟ್ಟಾಕಿದೆ. ಯಾಕಂದ್ರೆ ನಿಮಗೆಲ್ಲ ಗೊತ್ತಿರ್ಬೋದು, Bengaluru ಲ್ಲಿ ಹೆಜ್ಜೆ ಹೆಜ್ಜೆಗೊಂದು ರೆಸ್ಟೋರೆಂಟ್ ಇದೆ. ಬಿರಿಯಾನಿ ಪ್ರಿಯರು ಬೇರೆ ಜಾಸ್ತಿ ಇದ್ದಾರೆ. Bengaluru ಇನ ಜನ ಎಷ್ಟೊಂದು ರೆಸ್ಟೋರೆಂಟ್ ಪ್ರಿಯರು ಅಂದ್ರೆ NRAJ ಅಂದ್ರೆ National Restaurant Association of India ಕೊಟ್ಟಿರೋ ಮಾಹಿತಿ ಪ್ರಕಾರ Bengaluru ಇನ ಪ್ರತಿ ಕುಟುಂಬ ಸರಾಸರಿ ತಿಂಗಳಿಗೆ 3,500 ರೂಪಾಯಿಗಿಂತ ಜಾಸ್ತಿ ಹಣವನ್ನು ರೆಸ್ಟೋರೆಂಟ್ಗಳಲ್ಲಿ ಖರ್ಚು ಮಾಡ್ತಾರೆ. ಇದು ನ್ಯಾಷನಲ್ ಆವ್ರೇಜ್ಗಿಂತ ತುಂಬ ಜಾಸ್ತಿ. ನ್ಯಾಷನಲ್ ಆವ್ರೇಜ್ ಜಸ್ಟ್ 2,500 ರೂಪಾಯಿ ಇದೆ. ಜೊತೆಗೆ Bengaluru ಲ್ಲಿ 2019ರ ಲೆಕ್ಕಾಚಾರದ ಪ್ರಕಾರವೇ 42,000 ರೆಸ್ಟೋರೆಂಟ್ಗಳಿವೆ. ಝೊಮ್ಯಾಟೊದಲ್ಲಿ 12,000 ರೆಸ್ಟೋರೆಂಟ್ಗಳು ಲಿಸ್ಟ್ ಆಗಿವೆ. ಭಾರತದಲ್ಲಿ ಫುಡ್ ಸರ್ವಿಸ್ ಮಾರ್ಕೆಟ್ನಲ್ಲಿ Bengaluru 3ನೇ ಸ್ಥಾನ ಇದೆ. ಹೀಗಾಗಿ ತುಂಬ ಕ್ಲೀನ್ ಮತ್ತು ಹೈಜೀನ್ ಅಂತ ಕರೆಸ್ಕೊಳ್ಳೋ ರೆಸ್ಟೋರೆಂಟ್ಗಳಿಗೆ ಈ ರೀತಿ ಮಾಂಸ ಹೋಗುತ್ತೆ ಅಂದಾಗ ಅದನ್ನು ತಿನ್ನೋಕ್ಕೂ ಕೂಡ ಜನ ಹಿಂದೆ ಮುಂದೆ ನೋಡಬಹುದು. ಹಾಗೆ ನೋಡಿದ್ರೆ ಸಾಕಷ್ಟು ವರ್ಷಗಳಿಂದ ದೊಡ್ಡ ದೊಡ್ಡ ನಗರಗಳಲ್ಲಿ ಈ ನಾಯಿ ಮಾಂಸದ ದಂಧೆ ನಡೀತಾ ಇದೆ ಅನ್ನೋ ಆರೋಪಗಳನ್ನು ಆಗಾಗ ಮಾಡ್ತಾನೆ ಬರ್ತಿದ್ದಾರೆ. ಆಗಾಗ ಈ ರೀತಿ ಆರೋಪಗಳು ಬಂದಿವೆ. ನಿಮಗೆ ನೆನಪಿರ್ಬೋದು, 2019ರಲ್ಲಿ ನಮ್ಮ Bengaluru ಇನ HSR ಲೇಔಟ್ನಲ್ಲಿ ಸುಮಾರು 70 ನಾಯಿಗಳು ಇದ್ದಕ್ಕಿದ್ದ ಹಾಗೆ ಕಾಣೆಯಾಗಿ ಸುದ್ದಿಯಾಗಿತ್ತು. ನಾಯಿಗಳನ್ನು ಹಿಡ್ಕೊಂಡು ಹೋಗೋಕೆ ನಿವಾಸಿಗಳಿಂದ 600 ರೂಪಾಯಿ ತಗೋತಾರೆ. ಆಮೇಲೆ ಅವು ಎಲ್ಲಿಗೆ ಹೋದವು ಅನ್ನೋದೇ ಗೊತ್ತಾಗೋದಿಲ್ಲ. ಬಹುಶಃ ಅವುಗಳನ್ನು ಹತ್ಯೆ ಮಾಡಿ ಬಳಿಕ ಸಣ್ಣ ಸಣ್ಣ Mutton ಸ್ಟಾಲ್ಗಳಿಗೆ ಮತ್ತು ಹೋಟೆಲ್ಗಳಿಗೆ ಸಪ್ಲೈ ಮಾಡ್ತಾರೆ ಅನ್ನೋ ಆರೋಪ ಅವಾಗ ಕೇಳಿಬಂದಿತ್ತು. ಇವತ್ತಿಗೂ ಕೂಡ ಜನ ಚೂರು ಮಾಂಸದ ಬಗ್ಗೆ ಡೌಟ್ ಬಂದರೆ ಹಿಂದೆ ಮುಂದೆ ನೋಡ್ತಾರೆ, ಯಾವ ಪೀಸ್ ಇದು ಅಂತ ಕೇಳೋದನ್ನು ನೀವು ಕೂಡ ನೋಡಿರ್ಬೋದು. ಅಂಥದ್ರಲ್ಲಿ ಈ ಥರದ ಸುದ್ದಿ ಬಂದಿರೋದು ಈಗ ಸಹಜವಾಗಿ ಮಾಂಸ ಪ್ರಿಯರಲ್ಲಿ, ನಾನ್ ವೆಜ್ ಪ್ರಿಯರಲ್ಲಿ ದೊಡ್ಡ ಆತಂಕಕ್ಕೆ ಕಾರಣ ಆಗಿದೆ. ಹಾಗಿದ್ರೆ ಕಾನೂನು ಹೇಳೋದೇನು? ಕಾನೂನು ಏನು ಹೇಳುತ್ತೆ ಅಂತ ನೋಡಬೇಕಾದ್ರೆ ಎರಡು ಆಯಾಮಗಳಲ್ಲಿ ನೋಡಬೇಕು. ಒಂದು, ನಾಯಿ ಮಾಂಸ ತಿನ್ನೋದು ಕಾನೂನು ಪ್ರಕಾರ ಲೀಗಲ್ಲ ಇಲ್ಲೀಗಲ್ಲ ಅಂತ. ಇನ್ನೊಂದು, ಕುರಿ ಅಥವಾ ಕೋಳಿ ಅಂತ ಹೇಳಿ ಇನ್ನೊಂದು ಯಾವುದೋ ಬೇರೆ ಪ್ರಾಣಿಯ ಮಾಂಸವನ್ನು ಕೊಡೋದು ಅಪರಾಧನ ಅಲ್ವಾ ಅಂತ. ಇದಕ್ಕೆ ಸಂಬಂಧಪಟ್ಟಂತೆ ಮೊದಲ ಪ್ರಶ್ನೆಗೆ ಉತ್ತರ ಕೊಡಬೇಕು ಅಂದರೆ, ಇದು ಅಂತ ಹೇಳಿ ಇನ್ನೊಂದು ಯಾವುದೋ ಕೊಟ್ಟರೆ ಅದು ಅಪರಾಧನೇ, ಅದು ಅಪರಾಧ ಆಗುತ್ತೆ. ಈಗ ನಾವು ನಾಯಿ ಮಾಂಸ ಸೇವನೆ ಅಪರಾಧನ ಅಲ್ವಾ ಅಂತ ಕೂಡ ನೋಡ್ಬಿಡೋಣ. ಇಲ್ಲಿ ನಾವು ಎರಡು ರೀತಿಯ ಕಾನೂನು ನೋಡಬೇಕು. ಮೊದಲನೇದು ಫುಡ್ ಸೇಫ್ಟಿಗೆ ಸಂಬಂಧಪಟ್ಟಂತೆ, ಇನ್ನೊಂದು ನಾಯಿ ಮಾಂಸ ಸೇವನೆಗೆ ಸಂಬಂಧಪಟ್ಟಂತೆ. ಫುಡ್ ಸೇಫ್ಟಿ ಬಗ್ಗೆ ನಿಮಗೆ ತುಂಬ ಚೆನ್ನಾಗಿ ಗೊತ್ತು. ಭಾರತದಲ್ಲಿ ಅತ್ಯಂತ ಸ್ಟ್ರಿಕ್ಟ್ ಆಗಿರೋ ರೂಲ್ಸ್ ಇದೆ, ಬುಕ್ನಲ್ಲಿದೆ, ಪೇಪರ್ ಮೇಲಿದೆ, ಜಾರಿ ಅಷ್ಟಕ್ಕಷ್ಟೇ. Food Safety and Standards Act 2006 ಪ್ರಕಾರ ಇದು ಅಪರಾಧ ಆಗುತ್ತೆ. ಹೈಜಿನ್ ಆಗಿಲ್ಲ, ಕೊಳೆತ ಆಹಾರ ಕೊಡ್ತಿದ್ದಾರೆ ಅಂದರೆ ಅದು ಅಪರಾಧ ಆಗುತ್ತೆ. ಅಲ್ಲದೆ ನೀವು ಕೇಳಿದ್ದನ್ನು ಬಿಟ್ಟು ಬೇರೆ ಯಾವುದಾದ್ರೂ ಕೊಟ್ಟರೂ ಕೂಡ, ಉದಾಹರಣೆಗೆ ಆಗಲೇ ನಿಮಗೆ ಹೇಳಿದಾಗ ಇದು ಹೇಳಿ ಇದು ಕೊಟ್ಟರೆ, ಉದಾಹರಣೆಗೆ ಚಿಕನ್ ಅಂತ ಹೇಳಿ ನಾಯಿ ಮಾಂಸ ಮಿಕ್ಸ್ ಮಾಡಿ ಕೊಟ್ಟರು ಕೂಡ ಅದು ಅಪರಾಧ. ಕಾಯ್ದೆಯ ಸೆಕ್ಷನ್ 53 ಇದನ್ನು ಹೇಳುತ್ತೆ. ಅಡಲ್ಟ್ರೇಷನ್ ಅಂದರೆ ಕಲಬೆರಕೆ, ಹಾಗೆ ಮಿಸ್ ಬ್ರ್ಯಾಂಡಿಂಗ್ ಮಾಡಿದ್ರೂ ಅದು ಅಪರಾಧವಾಗುತ್ತೆ. ಅದಕ್ಕೆ 10 ಲಕ್ಷ ರೂಪಾಯಿ ತನಕ ದಂಡ ಬೀಳುತ್ತೆ. ಏನು ನಾಯಿ ಹತ್ಯೆ ಮಾಡಿ ತಿನ್ಬೋದಾ ಅಂತ ಬಂದಾಗ ನಾಯಿ ಹತ್ಯೆ ಕೂಡ ಅಪರಾಧ. IPC section 429 ಅಂದರೆ Prevention of Cruelty to Animals ಪ್ರಕಾರ ಅಪರಾಧವಾಗುತ್ತೆ. ಬರೀ ಹತ್ಯೆ ಇಲ್ಲ, ನಾಯಿ ಕಾಲು ಮುರಿದು ಅದನ್ನು ಅಂಗವೈಕಲ್ಯಕ್ಕೆ ಉಂಟು ಮಾಡಿದ್ರೂ ಕೂಡ 2 ವರ್ಷ ಜೈಲು ಮತ್ತು 5 ಲಕ್ಷ ರೂಪಾಯಿ ತನಕ ದಂಡ ಹಾಕಬಹುದು. ಹೀಗಾಗಿ ಈ ಎರಡರಲ್ಲಿ ಯಾವುದು ಉಲ್ಲಂಘನೆ ಆದರೂ ಕೂಡ ಅದು ಅಪರಾಧನೇ ಆಗುತ್ತೆ. ಸೊ ಫ್ರೆಂಡ್ಸ್, ಇದಾಗಿತ್ತು Bengaluru ಲ್ಲಿ ಸ್ಫೋಟಗೊಂಡಿರೋ ನಾಯಿ ಮಾಂಸದ ಕೋಲಾಹಲಕ್ಕೆ ಸಂಬಂಧಪಟ್ಟಂತೆ ಕ್ವಿಕ್ ಆಗಿ ಮಾಹಿತಿಯನ್ನು ಕೊಡೋ ಪ್ರಯತ್ನ ಹಾಗೂ ಕಾನೂನು ಏನು ಹೇಳುತ್ತೆ ಅನ್ನೋದನ್ನು ಕೂಡ ನಿಮಗೆ ತಿಳಿಸುವ ಪ್ರಯತ್ನ. Thank you so much. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ. ನಮಸ್ತೆ.